ಕೆಫೆ ಸ್ಫೋಟದ ಶಂಕಿತ ಉಗ್ರನ ಹೊಸ ವಿಡಿಯೋ ರಿಲೀಸ್ ಆಗಿದೆ. ಟಿವಿ ನೈನ್ ನಲ್ಲಿ ಶಂಕಿತ ಉಗ್ರನ ಎಕ್ಸ್ಕ್ಲೂಸಿವ್ ವಿಡಿಯೋ. ಕೆಫೆ ಸ್ಫೋಟದಲ್ಲಿ ಭಾಗಿಯಾದ ಶಂಕಿತ ಉಗ್ರನ ಹೊಸ ವಿಡಿಯೋ ಸಿಗ್ತಾ ಇದೆ. ಟಿವಿ ನೈನ್ ನಲ್ಲಿ ಶಂಕಿತ ಉಗ್ರನ ಎಕ್ಸ್ಕ್ಲೂಸಿವ್ ವಿಡಿಯೋ ಲಭ್ಯವಾಗಿದೆ. ಶಂಕಿತ ಉಗ್ರ ರಾಜಾರೋಷವಾಗಿ ಓಡಾಡ್ತಾ ಇರುವಂತಹ ದೃಶ್ಯ ಇದೆ. ಶಂಕಿತ ಉಗ್ರನ ಎರಡು ವಿಡಿಯೋವನ್ನ ಬಿಡುಗಡೆ ಮಾಡಿದೆ ಎನ್ಐಎ. ಆತ ನೀಲಿ ಬಣ್ಣದ ಮಾಸ್ಕ್ ಅನ್ನ ಧರಿಸಿರೋದು. ಶಂಕಿತ ಉಗ್ರ ನೀಲಿ ಬಣ್ಣದ ಮಾಸ್ಕ್ ಅನ್ನ ಧರಿಸಿ ಓಡಾಡ್ತಾ ಇರುವಂತಹ ದೃಶ್ಯಗಳು ಲಭ್ಯವಾಗಿದೆ. ಕಪ್ಪು ಬಣ್ಣದ ಬ್ಯಾಗ್ನಲ್ಲಿ ವಾಟರ್ ಬಾಟಲ್ ಇಟ್ಕೊಂಡಿದ್ದಾನೆ, ನೋಡ್ತಾ ಇದ್ದೀರಲ್ಲ ದೃಶ್ಯ ಇದೆ. ಎಕ್ಸ್ಕ್ಲೂಸಿವ್ ದೃಶ್ಯಗಳು ಲಭ್ಯವಾಗಿದೆ. ಸಿಸಿಟಿವಿ ಫೂಟೇಜ್, ಆತ ಯಾವ ರೀತಿಯಾಗಿ ರಾಜಾರೋಷವಾಗಿ ಓಡಾಡ್ತಾ ಇದ್ದಾನೆ ನೋಡಿ. ಇದು ಯಾವ ನಿಲ್ದಾಣ ಅನ್ನೋದಾಗಿ ಸ್ಪಷ್ಟವಾಗಿಲ್ಲ. ಸಾವಿರಾರು ನೂರಾರು ಸಿಸಿಟಿವಿ ಕ್ಯಾಮೆರಾಗಳನ್ನ ಇದಾಗ್ಲೇ ಪೊಲೀಸರು ಜಾಲಾಡಿದ್ದಾರೆ. ಅದರಲ್ಲಿ ಸಿಕ್ಕಂತ ಎಕ್ಸ್ಕ್ಲೂಸಿವ್ ದೃಶ್ಯ ಇದು, ಆತ ಓಡಾಡ್ತಾ ಇರುವಂತ ದೃಶ್ಯ. ಇಲ್ಲಿ ಸಮಯ ಮತ್ತೆ ಸ್ಥಳ ಪಕ್ಕ ಆಗ್ತಾ ಇಲ್ಲ, ಬಟ್ ನೋಡ್ತಾ ಇದ್ದೀರಾ ಕಪ್ಪು ಬಣ್ಣದ ಬ್ಯಾಗ್ ಅನ್ನ ಧರಿಸಿ ಮಾಸ್ಕ್ ಅನ್ನ ಹಾಕಿ ಹೇಳ್ದಾಗೆ ಯಾವುದೇ ದೃಶ್ಯಗಳು ಸಿಗ್ಲಿ ಎಲ್ಲಾದ್ರಲ್ಲೂ ತನ್ನ ಪರಿಚಯವನ್ನ ಮರೆಮಾಚುವಂತ, ಮುಖವನ್ನ ಮರೆಮಾಚುವಂತ ಕೆಲಸ ಮಾಡಿದ್ದಾನೆ. ಹ್ಯಾಟ್ ಧರಿಸಿಲ್ಲ, ಆದ್ರೆ ಮಾಸ್ಕ್ ಅನ್ನ ಧರಿಸಿದ್ದಾನೆ. ಬಿಎಂಟಿಸಿ ಬಸ್ನಲ್ಲಿ ಮಧ್ಯಾಹ್ನ ಶಂಕಿತ ಉಗ್ರ ಸಂಚಾರ. K fifty seven F four two double three ನಂಬರ್ನ ಬಸ್ನಲ್ಲಿ ಪ್ರಯಾಣ ಮಾಡಿದ್ದಾನೆ. ಮಾರ್ಚ್ ಒಂದರಂದು ಬಸ್ನಲ್ಲಿ ಬಾಂಬರ್ ಪ್ರಯಾಣ ಮಾಡಿದ್ದಾನೆ. ಮಾರ್ಚ್ ಒಂದನೇ ತಾರೀಕು ಮಧ್ಯಾಹ್ನ ಎರಡು ಗಂಟೆ ನಾಲ್ಕು ನಿಮಿಷಕ್ಕೆ ಬಿಎಂಟಿಸಿ ಬಸ್ ಅನ್ನ ಹತ್ತಿದ್ದ. ಡೋರ್ ಪಕ್ಕದ ಸೀಟ್ನಲ್ಲಿ ಎಂಟು ಸೆಕೆಂಡ್ ಕುಳಿತಿದ್ದ, ಕೇವಲ ಎಂಟು ಸೆಕೆಂಡ್. ಬಸ್ನ ಸಿಸಿ ಕ್ಯಾಮೆರಾ ನೋಡ್ತಾ ಇದ್ದಂತೆ ಶಂಕಿತ ಕಳ್ಳಾಟ ಆಡಿದ್ದಾನೆ. ಕೂಡಲೇ ಹಿಂಬದಿ ಸೀಟ್ನಲ್ಲಿ ಹೋಗಿ ಕುಳಿತಿದ್ದಾನೆ ಶಂಕಿತ. ಬಸ್ನಲ್ಲಿ ಸಿಸಿಟಿವಿ ಕ್ಯಾಮೆರಾ ಇದೆ ಅನ್ನೋದು ಗೊತ್ತಾಗ್ತಾ ಇದ್ದ ಹಾಗೆ ಇನ್ನು ಮಧ್ಯಾಹ್ನ ಎರಡು ಗಂಟೆ ಹನ್ನೆರಡು ನಿಮಿಷಕ್ಕೆ ಹಿಂಬದಿಗೆ ಶಿಫ್ಟ್ ಆಗ್ತಾನೆ. ಶಂಕಿತನ ವಿಡಿಯೋ ರಿಲೀಸ್ ಮಾಡಿದೆ ಎನ್ಐಎ. ಬಸ್ನಲ್ಲಿ ಕುಳಿತಿರುವಂತಹ ದೃಶ್ಯ ಇದು. ಮಧ್ಯಾಹ್ನ ಶಂಕಿತ ಉಗ್ರ ಸಂಚಾರವನ್ನ ನಡೆಸಿದ್ದಾನೆ ಬಿಎಂಟಿಸಿ ಬಸ್ನಲ್ಲಿ. K fifty seven F four two double three ನಂಬರ್ನ ಬಸ್ನಲ್ಲಿ ಪ್ರಯಾಣ ಮಾಡ್ತಾ ಇರುವಂತಹ ದೃಶ್ಯ ಬಸ್ನಲ್ಲಿದ್ದಂತಹ ಸಿಸಿಟಿವಿ ಕ್ಯಾಮೆರಾದಲ್ಲಿ ಕ್ಯಾಪ್ಚರ್ ಆಗಿದೆ. ಸಿಸಿಟಿವಿ ಕ್ಯಾಮೆರಾ ನೋಡ್ತಾ ಇದ್ದಂತೆ ಆತ ಸೀಟನ್ನ ಕ್ಷಣ ಕ್ಷಣಕ್ಕೆ ಬದಲಿಸಿರೋದು ಸ್ಪಷ್ಟವಾಗ್ತಾ ಇದೆ. ಸಿಸಿಟಿವಿ ಕ್ಯಾಮೆರಾದಿಂದ ದೂರ ಇರಬೇಕು, ಸ್ಪಷ್ಟವಾಗಿ ಕ್ಯಾಪ್ಚರ್ ಆಗಬಾರದು ಅನ್ನುವಂಥ ಉದ್ದೇಶ ಹೊಂದಿರುವಂತ ಶಂಕಿತ ಕೊನೆಯ ಭಾಗಕ್ಕೆ ಹೋಗಿ ಕೂತ್ಕೊಳ್ತಾನೆ. ಹಿಂಬದಿಯ ಸೀಟ್ನಲ್ಲಿ ಗ್ರಿಲ್ಸ್ಗಳನ್ನ ಅಡ್ಡ ಬರೋ ಹಾಗೆ ಕೂತಿರುವಂತ ದೃಶ್ಯವನ್ನ ನೋಡ್ತಾ ಇದ್ದೀರಿ ನೀವು. ಎಡಭಾಗದಲ್ಲಿದ್ದ ಮೂರನೇ ನಾಲ್ಕನೇ ಸೀಟ್ ಬರುತ್ತೆ, ಅಲ್ಲಿ ಕೂತ್ಕೊಂಡಿದ್ದಂತ ಉಗ್ರ ಬಸ್ನಲ್ಲಿ ಸಿಸಿಟಿವಿ ಇದ್ದಿದ್ದನ್ನ ಗಮನಿಸಿ ತೀರಾ ಹಿಂಬದಿಗೆ ಕೊನೆಯ ಸೀಟ್ನಲ್ಲಿ ಹೋಗಿ ಕುಳಿ ಕುಳಿತುಕೊಳ್ತಾನೆ. ಇನ್ನೊಂದು ದೃಶ್ಯವನ್ನ ಇವಾಗ ಏನ್ ನೋಡ್ತಾ ಇದ್ದೀರಲ್ಲ, ಇದು ಯಾವುದು ನಿಲ್ದಾಣದಲ್ಲಿ ಕ್ಯಾಪ್ಚರ್ ಆಗಿರುವಂತಹ ದೃಶ್ಯ. ಸಿಸಿಟಿವಿ ಕ್ಯಾಮೆರಾದ ದೃಶ್ಯಗಳು ಯಾವ ರೀತಿಯಾಗಿ ರಾಜಾರೋಷವಾಗಿ ಓಡಾಡ್ತಾ ಇದ್ದಾನೆ ನೋಡಿ.
ನಿಲ್ದಾಣದಲ್ಲಿ ಇಳಿದು ಬಹುಶಃ ಇನ್ನೆಲ್ಲಿಗೆ ಹೋಗುವಂತ ಪ್ಲಾನ್ ಇತ್ತು ಏನೋ ಗೊತ್ತಿಲ್ಲ. ದೃಶ್ಯ ಒಂದು ಹಾಗೆ ಎರಡನ್ನ ನೋಡ್ತಾ ಇದ್ದೀರಾ. ಮಾಸ್ಕ್ ಅನ್ನ ಧರಿಸಿ ಎಲ್ಲೂ ಕೂಡ ಮಾಸ್ಕ್ ತೆಗೆದಿಲ್ಲ, ಬಟ್ಟೆಗಳನ್ನ ಮಾತ್ರ ಬದಲಿಸಿರೋದು ಸ್ಪಷ್ಟವಾಗ್ತಾ ಇದೆ. ಬಟ್ ಇಲ್ಲಿ ಎರಡು ಕಡೆ ನಾವು ನೋಡ್ತಾ ಇರೋದು ಒಂದೇ ರೀತಿಯಾದಂತಹ ಶೂಸ್ ಇದೆ, ಬಟ್ಟೆ ಇದೆ, ಮಾಸ್ಕ್ ಗಳನ್ನ ಹಾಕೊಂಡಿದ್ದಾನೆ, ಬ್ಯಾಗ್ ನಲ್ಲಿ ವಾಟರ್ ಬಾಟಲ್ ಇದೆ, ಬ್ಲಾಕ್ ಕಲರ್ ಬ್ಯಾಗ್ ಇದೆ. ಇದನ್ನ ಹೊತ್ತು ಅತ್ತಿಂದಿತ್ತ ಓಡಾಡ್ತಾ ಇರುವಂತ ದೃಶ್ಯಗಳು ಅಲ್ಲಲ್ಲಿ ಸಿಗ್ತಾ ಇದ್ದಾವೆ. ಈ ರೀತಿಯಾಗಿ ಪ್ರತಿಯೊಂದು ಸಿಸಿಟಿವಿ ದೃಶ್ಯವನ್ನ ಎನ್ಐಎ ಜಾಲಾಡ್ತಾ ಇದೆ. ಇದೀಗ ಎನ್ಐಎ ಮೂಲದಿಂದಲೇ ಸಿಗ್ತಾ ಇರುವಂತ ಸಿಸಿಟಿವಿ ದೃಶ್ಯಗಳಿದು. ಎರಡು ದೃಶ್ಯಗಳನ್ನ ತೋರಿಸ್ತಾ ಇದ್ದೀವಿ ಎಕ್ಸ್ಕ್ಲೂಸಿವ್ ಆಗಿ ಟಿವಿ ನೈನ್ ದೃಶ್ಯವನ್ನ ತೋರಿಸ್ತಾ ಇದೆ ನಿಮ್ಗೆ. ದೃಶ್ಯ ಒಂದರಲ್ಲಿ ಆತ ಓಡಾಡ್ತಾ ಇರುವಂತದ್ದು ಒಂದು ನಿಲ್ದಾಣದಲ್ಲಿ, ಮತ್ತೊಂದು ಬಿಎಂಟಿಸಿ ಬಸ್ ಅನ್ನ ಹತ್ತಿರೋದು, ಆನಂತರದಲ್ಲಿ ಸೀಟನ್ನ ಬದಲಿಸಿರೋದು, ಅದೆಲ್ಲವೂ ಕೂಡ ಕಾಣಿಸ್ತಾ ಇದೆ. ಟಿವಿ ನೈನ್ ಸ್ಕ್ರೀನ್ ಅಲ್ಲಿ ಗಮನಿಸಬಹುದಾಗಿದೆ ಯಾವ ರೀತಿಯಾಗಿ ಉಗ್ರ ಕಳ್ಳಾಟವನ್ನ ಆಡಿದ್ದಾನೆ ಅಂತ. ಬರ್ತಾನೆ, ಬಸ್ ಒಳಗ್ ಬರ್ತಾನೆ, ಸಿಸಿಟಿವಿ ಕ್ಯಾಮರಾದ ಕಡೆಗೆ ನೋಡ್ತಾನೆ, ಸಿಸಿಟಿವಿ ಇರೋದು ಕನ್ಫರ್ಮ್ ಆಗುತ್ತೆ. ಆ ನಂತರ ತಾನು ಕುಳಿತಿದ್ದಂತ ಸೀಟ್ನಿಂದ ಎದ್ದು ತೀರಾ ಹಿಂಬದಿಗೆ ಹೋಗಿ ಹಿಂಬದಿಯ ಸೀಟ್ನಲ್ಲಿ ಹೋಗಿ ಕುಳಿತುಕೊಳ್ತಾನೆ. ಯಾವುದೇ ಕಾರಣಕ್ಕೂ ತನ್ನ ಮುಖ ಕ್ಯಾಪ್ಚರ್ ಆಗಬಾರ್ದು, ತನ್ನ ಗುರುತು ಸಿಗಬಾರ್ದು ಅಂತ.